Thank you Jesus. ಹೌದು ಯೇಸುವೆ, ಈ ಒಂದು ಸಮಯದಲ್ಲಿ ದೇವ, ನೀವು ನಿಮ್ಮ ಆತ್ಮರ ಮುಖಾಂತರ, ಆತ್ಮರ ಮೂಲಕ ದೇವ ನೀವು ನನ್ನನ್ನು ಉಪಯೋಗಿಸಿಕೊಂಡು ನನ್ನ ಆತ್ಮ, ಪ್ರಾಣ, ಶರೀರ, ನನ್ನ ಮನಸ್ಸನ್ನ ದೇವ ನೀವೇ ನಿಮ್ಮ ಹತೋಟಿಗೆ ತೆಗೆದುಕೊಂಡು ಈ ರಿವಿಷನ್ ತರಗತಿಯನ್ನ ಯೇಸುವೆ ನಿಮ್ಮ ಆತ್ಮನ ಪ್ರೇರಣೆಯೊಂದಿಗೆ ಈಗ ನಮ್ಮ ನಾನು ಉಪಯೋಗಿಸಿಕೊಂಡು ನನ್ನ ಆತ್ಮ, ಪ್ರಾಣ, ಶರೀರ, ನನ್ನ ಮನಸ್ಸನ್ನ ನೀವೇ ನಿಮ್ಮ ಹತೋಟಿಗೆ ತೆಗೆದುಕೊಂಡು ಪವಿತ್ರಾತ್ಮನೇ ನೀವೇ ಮಾತನಾಡುವವರಾಗಿರಿ. ರಕ್ಷಕನ ನಾಮದಲ್ಲಿ, ನಜರೇತಿನ ಯೇಸುವಿನ ನಾಮದಲ್ಲಿ ದೇವ, ಈಗ ನಾವು ಯಾವುದನ್ನ ಧ್ಯಾನಿಸಲು ಹೋಗುತ್ತಿದ್ದೆವೋ ಅದೆಲ್ಲವನ್ನ ಪ್ರಭು ಯೇಸುವೆ ನಿಮ್ಮ ನಾಮದಲ್ಲಿ ನಾವು ಹೊಂದಿಕೊಂಡಿದ್ದೇವೆ ಎಂಬುದಾಗಿ ದೃಢವಾಗಿ ನಂಬಿ ಪ್ರಾರ್ಥನೆ ನಮ್ಮ ಜೀವದ ತಂದೆಯೇ. ಆಮೇನ್, ಆಮೇನ್, ಆಮೇನ್. Praise the Lord. Hallelujah, hallelujah. ಪ್ರಿಯರೇ, ಅನೇಕ ಸಂದರ್ಭದಲ್ಲಿ ನಾವೇನ್ ಮಾಡ್ತೀವಿ ಅಂದ್ರೆ, ಇವನು ಒಂದ್ಸಲ ಪ್ರಭು ಯೇಸುವನ್ನ ನಮ್ಮ ಸ್ವಂತ ರಕ್ಷಕನಾಗಿ, ದೇವರಾಗಿ, ಪ್ರಭುವಾಗಿ ಸ್ವೀಕರಿಸಿಕೊಂಡ ಮೇಲೆ ಪ್ರಿಯರೇ, ನೀವು ರಕ್ಷಣೆಯನ್ನ ಹೊಂದಿದವರಾಗಿರ್ತೀರಿ. ಆ ರಕ್ಷಣೆಯು ಕೂಡ ನೀವು ಬೇಡಿಕೊಂಡಿದ್ದರಿಂದ ಬಂದದ್ದಲ್ಲ, ಬದಲಾಗಿ ದೇವರ ಕರುಣೆಯಿಂದ, ದೇವರ ಆ ಪ್ರೀತಿಯಿಂದ, ದೇವರ ಆ ಒಂದು ಆ ದಯೆಯಿಂದ ದೇವರು ನಮಗೆ ಅನುಗ್ರಹಿಸಿಕೊಟ್ಟ ಆ ಒಂದು ದೊಡ್ಡ ಗಿಫ್ಟ್ ಆಗಿದೆ. Praise the Lord. Hallelujah. So ಒಂದ್ಸಲ ರಕ್ಷಣೆ ಹೊಂದ್ಕೊಂಡ ಮೇಲೆ ನಾನು ಪವಿತ್ರಾತ್ಮರನ್ನ ಸ್ವೀಕರಿಸಿಕೊಡುವನಾಗಿರ್ತೇನೆ. ಪವಿತ್ರಾತ್ಮರು ತಂದೆಯ ಹೃದಯದಲ್ಲಿ ನನ್ನ ಬಗ್ಗೆ ಮತ್ತು ನಿಮ್ಮ ಬಗ್ಗೆ ಯಾವ ಯೋಜನೆಯನ್ನ ಹೊಂದಿರ್ತಾರೋ ಆ ಯೋಜನೆಯನ್ನ ಅರಿತವರಾಗಿದ್ದಾರೆ. Praise the Lord. Hallelujah. So ಈಗ ಈಗ ನನ್ನ ಮುಖ್ಯವಾದ ಕೆಲಸ ಏನಂದ್ರೆ, ದೇವರು ತಾಯಿಯ ಗರ್ಭದಲ್ಲೇ ನನ್ನನ್ನು ರೂಪಿಸುವುದಕ್ಕಿಂತ ಮೊದಲೇ ನನ್ನ ಜೀವಿತಕ್ಕಾಗಿ ಯಾವ ಯೋಜನೆಯನ್ನ ಹೊಂದಿದ್ದಾರೋ, ಯಾವ ಉದ್ದೇಶವನ್ನ ಹೊಂದಿದ್ದಾರೋ ಅವುಗಳನ್ನ ಕಂಡು ಕಂಡಿಡಿದುಕೊಂಡು ಪವಿತ್ರಾತ್ಮರ ಸಹಾಯದಿಂದ ಅದನ್ನ ಅರಿತುಕೊಂಡು ತದನಂತರ ಅದನ್ನ ಹಿಂಬಾಲಿಸಿಕೊಂಡು ಹೋಗುವುದರ ಮೂಲಕ ಆ ಯೋಜನೆಯನ್ನ ಈ ಭೂಲೋಕದ ಯಾತ್ರೆ ಮುಗಿಯುವ ಮೊದಲು ಪರಿಪೂರ್ಣಗೊಳಿಸುವಂಥದ್ದು ಇಷ್ಟೇ ನನ್ನ ಮತ್ತು ನಿಮ್ಮ ಕೆಲಸವಾಗಿದೆ. Praise the Lord. Hallelujah, hallelujah. So ನೀವು ಯಾವಾಗ ಈ ಕೆಲಸವನ್ನು ಮಾಡ್ತೀರಿ ಪ್ರಿಯರೇ, ಈ ಲೋಕದ ಅಗತ್ಯಗಳು ನಿಮ್ಮನ್ನ ಹುಡುಕಿಕೊಂಡು ಬರ್ತವೆ. ಸೊ ಅವಶ್ಯಕತೆಗಳು ನಿಮ್ಮನ್ನ ಹುಡುಕೊಂಡು ಬರ್ತದೆ. ಅದಕ್ಕಾಗಿ ಯೇಸು ಸ್ವಾಮಿ ಹೇಳಿರುವಂತದ್ದು, ನೀವು ನನ್ನ ರಾಜ್ಯವನ್ನ, ನನ್ನ ಉದ್ದೇಶವನ್ನ ನೀವು ಮೊದಲು ಹುಡುಕ್ಲಿಕ್ಕಾಗಿ ಬಹಳ ತವಕ ಪಡಬೇಕು. ಆಗ ಮಿಕ್ಕ ಎಲ್ಲಾ ಕಾರ್ಯಗಳು ನಿಮಗೆ ಸೇರಿಸಲ್ಪಡ ಪಡುವವು ಎಂಬುದಾಗಿ. Praise the Lord. Hallelujah. So ಮತ್ತಾಯ ಆರನೇ ಅಧ್ಯಾಯ ವಾಕ್ಯ ಮೂವತ್ತ್ ಮೂರರಲ್ಲೇ ನಾವು ಅದನ್ನ ನೋಡುತ್ತೇವೆ. ಸೊ ಇವತ್ತು ಈ ಒಂದು ತರಗತಿ ಮುಖಾಂತರ ಮೂಲಕ ಪ್ರಭು ಯೇಸು ನಮ್ಗೇನನ್ನ ಕಲಿಸಿಕೊಡ್ತಿದ್ದಾರೆ ಅಂದ್ರೆ, ಪ್ರಿಯರೇ, ದೇವರು ನಿಮ್ಮನ್ನ ಆಶೀರ್ವದಿಸಲಿಕ್ಕಾಗಿ ದೇವರು ತನ್ನ ಕೈಗಳನ್ನ ಅದಲು ಬದಲು ಮಾಡುವಾಗ ಏನಾಗುತ್ತೆ ಎಂಬುದಾಗಿ. Praise the Lord. ಇವನ್ ನಾವು ಕಳೆದ ತರಗತಿಯಲ್ಲಿ ನಾವು ನೋಡಿದ್ದೀವಿ, ಆದಿಕಾಂಡ ನಲವತ್ತೇಳನೇ ಅಧ್ಯಾಯ ವಾಕ್ಯ ಏಳರಿಂದ ಹತ್ ಏಳರಿಂದ ಹತ್ತನೇ ವಾಕ್ಯ ಗಂಟ ನಾವು ಧ್ಯಾನಿಸಿದ್ದೀವಿ. ಸೊ ಆದ್ರೆ ಇವತ್ತು ದೇವರು ನಮ್ಗೆ ತಿಳಿಸ್ತಿರುವಂತದ್ದು, ಇಲ್ಲಿ ಯೋಸೇಫನು ತನ್ನ ಹೃದಯದಲ್ಲಿ, ಅಂದ್ರೆ ಆದಿಕಾಂಡ ನಲವತ್ತೆಂಟನೇ ಅಧ್ಯಾಯ ವಾಕ್ಯ ಒಂದರಿಂದ ಹತ್ತೊಂಬತ್ತರಿಂದ ನಾವು ನೋಡೋದಾದ್ರೆ, ಇಲ್ಲಿ ಯೋಸೇಫನು ತನ್ನ ಹೃದಯದಲ್ಲಿ ದೇವರು ನೀಡಿದಂತ ಆ ಕನಸನ್ನು ಇಟ್ಕೊಂಡು ವರ್ಷಗಳ ಕಾಲ ಬದುಕಿದ್ದಾನೆ. Praise the Lord, hallelujah. So ಅವನು ತನ್ನ ಕುಟುಂಬದೊಂದಿಗೆ ಮತ್ತೆ ಸೇರ್ಲಿಕ್ಕಾಗಿ ಹಂಬಲಿಸ್ತಿದ್ದ. ಅವನು ತನ್ನ ತಂದೆಯನ್ನು ನೋಡ್ಲಿಕ್ಕಾಗಿ ಸದಾಕಾಲ ಆತುರದಿಂದ ಕಾಯ್ತಿದ್ದ. ಇವನು ಅವನು ತನ್ನ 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 ತಂದೆಯನ್ನ ನೋಡ್ಲಿಕ್ಕಾಗಿ ಸದಾಕಾಲ ಆತುರದಿಂದ ಕಾಯ್ತಿದ್ದ ಎಂಬುದಾಗಿ ನಾನು ಕೂಡ ನಂಬಿದ್ದೇನೆ, ನೀವು ಕೂಡ ನಂಬಿದ್ದೀರಿ. Praise the Lord, hallelujah. But ಆದ್ರೆ ಜೋಸೆಫನ ಹೃದಯದಲ್ಲಿ ಏನಿದೆ? ಜೋಸೆಫನು ದೇವರಿಂದ ಆ ದೇವರಿಂದ ಬಂದ ಆ ಕನಸನ್ನ ಸ್ವೀಕರಿಸಿಕೊಂಡಿದ್ದ. ಅದೇನಂತಂದ್ರೆ, ನಿನ್ನನ್ನ ಒಂದು ದೇಶದ ರಾಜನಾಗಿ ಮಾಡ್ತೇನೆ, ಅದು ಈಗಾಗಲೇ ನೆರವೇರಿದೆ. ಗುಡ್. ಬಟ್ ಈಗಾಗಲೇ ಒಂಬತ್ತು ವರ್ಷದ ಹಿಂದೆ ಅದು ನೆರವೇರಿದೆ. ಈಗ ಇನ್ನೊಂದು ಕನಸು ಅವನ ಹೃದಯದಲ್ಲಿ ಹಂಗೆ ಇದೆ, ಅದು ಇನ್ನೂ ನೆರವೇರಿಲ್ಲ. ಅದೇನೆಂದ್ರೆ, ಅವನು ರಾಜನಾದಾಗ ಅವನ ಮುಂದೆ ಆತನ ತಂದೆ ತಾಯಿ ಮತ್ತು ಆತನ ಹನ್ನೊಂದು ಜನ ಸಹೋದರರು ಎಲ್ರು ಒಟ್ಟಾಗಿ ಬಂದು ಅವನ ಮುಂದೆ ಅವನಿಗೆ ಅಡ್ಡ ಬಿದ್ದು ಅವನನ್ನ ನಮಸ್ಕರಿಸ್ತಾರೆ. ಇದು ಇನ್ನೂ ನೆರವೇರಿಲ್ಲ ಅವನ ಜೀವಿತದಲ್ಲಿ. Praise the Lord, hallelujah. ಈಗ ತನ್ನ ತಂದೆಯನ್ನ ನೋಡ್ಲಿಕ್ಕಾಗಿ, ತನ್ನ ಕುಟುಂಬದವರೊಂದಿಗೆ ಮತ್ತೆ ಸೇರ್ಲಿಕ್ಕಾಗಿ ಆತುರಿತಿದ್ದ ಆತುರಿತ ಅವನು ಆತನಿದ್ದ. ಇವನು ಇಪ್ಪತ್ತೆರಡು ವರ್ಷಗಳ ನಂತರ ದೇವರು ಅವನಿಗೆ ಕನಸನ್ನು ಕೊಟ್ಟು, ಆ ಇಪ್ ಇಪ್ಪತ್ತೆರಡು ವರ್ಷದ ನಂತರ ದೇವರು ಆತನಿಗೆ ಕನಸನ್ನು ಕೊಟ್ಟರು ಮಾತ್ರವಲ್ಲ, ಜೋಸೆಫನು ತನ್ನ ತಂದೆಯಾದ ಯಾಕೋಬನೊಂದಿಗೆ ಮತ್ತೆ ಸೇರ್ಕೊಂಡ. Praise the Lord, hallelujah. ಆದ್ರೆ ಈಗ ಜೋಸೆಫನ ತಂದೆಯು ಆ ಯೋಸೇಫನ ಜೋಸೆಫನ ಇಬ್ಬರು ಗಂಡು ಮಕ್ಕಳಾದಂತಹ ಮನಸ್ಸೆ ಮತ್ತು ಇಬ್ರಾಹಿಂ ಇಫ್ರಾಹಿಂ ಎಂಬ ಆತನನ್ನು ಭೇಟಿ ಮಾಡ್ಲಿಕ್ಕಾಗಿ ಈಗ ಸಾಧ್ಯವಾಗಿದೆ. Praise the Lord, hallelujah. So ಇದರ ವಿಷಯದಲ್ಲಿ ನಾವು ನೋಡ್ತೀವಿ, ಜೋಸೆಫನ ತಂದೆ ಅಂದ್ರೆ ಯಾಕೋಬನು ಅನಾರೋಗ್ಯದಿಂದ ಇದ್ದಾನೆ. ಅವನ ಜಸ್ಟ್ ಮುಂದೆ ಏನಾಗ್ತದೋ ಗೊತ್ತಿಲ್ಲ, ಮರಣದ ಅವಸ್ಥೆಯಲ್ಲಿದ್ದಾನೆ. ಆಗ ಯೋಸೆ ಜೋಸೆಫನು ತನ್ನ ಇಬ್ಬರು ಗಂಡು ಮಕ್ಕಳಾದಂತ ಮನಸ್ಸೆನನ್ನ ಮತ್ತು ಇಫ್ರಾಹಿಂನನ್ನು ಕರ್ಕೊಂಡು ತನ್ನ ತಂದೆಯೊಂದಿಗೆ ಬರ್ತಾ ಇದ್ದಾನೆ. Praise the Lord, hallelujah, hallelujah.
ಸೊ ಆದ್ರೆ ಈಗ ಯೋಸೇಫನು, ಜೋಸೆಫನ ತಂದೆಯು ಜೋಸೆಫ್ ಗಂಡು ಮಕ್ಕಳಾದಂತ ಮನಸ್ಸೆ ಮತ್ತು ಇಬ್ರಾಹಿಂ ಎಂಬ ಆತನನ್ನು ಆ ಭೇಟಿ ಮಾಡ್ಲಿಕ್ಕಾಗಿ ಈಗ ಅದು ಸಾಧ್ಯವಾಗಿದೆ. ಸೊ ಇಂದಿನ ವಿಷಯದಲ್ಲಿ ನಾವು ನೋಡ್ತಿದ್ದೇವೆ, ಜೋಸೆಫನ ತಂದೆ ಅಂದ್ರೆ ಯಾಕೋಬನು ಅನಾರೋಗ್ಯದಿಂದ ಇದ್ದಾನೆ. ಅವನು ಜಸ್ಟ್ ಮುಂದೆ ಏನಾಗ್ತದೋ ಅವನು ಗೊತ್ತಿಲ್ಲ, ಮರಣದ ಅವಸ್ಥೆಯಲ್ಲಿದ್ದಾನೆ. ಆಗ ಜೋಸೆಫನು ತನ್ನ ಇಬ್ಬರು ಗಂಡು ಮಕ್ಕಳಂತ ಮನಸ್ಸೆ ಮತ್ತು ಆ ಇಫ್ರಾಹಿಮ್ನನ್ನು ಕರ್ಕೊಂಡು ತನ್ನ ತಂದೆಯೊಂದಿಗೆ ಬರ್ತಾ ಇದ್ದಾನೆ. ಈ ಘಟನೆಯಲ್ಲಿ ಜೋಸೆಫನ ಆ ಇಬ್ಬರು ಗಂಡು ಮಕ್ಕಳಿಗೆ ಜೋಸೆಫನ ತಂದೆಯಾದಂತಹ ಯಾಕೋಬನು ತನ್ನ ಮೊಮ್ಮಕ್ಕಳಿಗೆ ನೀಡಿದಂತಹ ಆ ಆಶೀರ್ವಾದವನ್ನ ಇವತ್ತು ನಾವು ಆಳವಾಗಿ ಧ್ಯಾನಿಸ್ಲಿಕ್ಕೆ ಹೋಗ್ತಾ ಇದ್ದೀವಿ. Praise the Lord, hallelujah. ಪ್ರಿಯರೇ, ಇವತ್ತಿನ ಈ ಟಾಪಿಕ್ ನಿಮ್ಮ ಜೀವಿತವನ್ನು ಬದಲಾಯಿಸುವಂಥದ್ದು, ನಿಮ್ಮ ಭವಿಷ್ಯವನ್ನೇ ಬದಲಾಯಿಸುವಂಥದ್ದು. ನಿಮಗೆ ಯಾವುದೇ ಪರಿಸ್ಥಿತಿ ಇದ್ರೂ ಕೂಡ ಆ ಪರಿಸ್ಥಿತಿ ನಿಮ್ಮನ್ನ ಎಷ್ಟೇ ಬಿಗಡಾಯಿಸ್ಕೊಂಡಿದ್ರು, ಆ ಎಷ್ಟೇ ಬಿಗಡಾಯಿಸ್ಕೊಂಡಿದ್ರು ಕೂಡ ನೀವು ಚಿಂತೆಗೆ ಈಡಾಗದಂತೆ ದೇವರ ಮೇಲೆ ಅವಲಂಬಿಸಿಕೊಂಡು ಮುನ್ನಡೆಯುವುದಕ್ಕಾಗಿ ನಿಮಗೆ ಸಹಾಯ ಮಾಡುವಂಥದ್ದು. Praise the Lord, hallelujah. So ಇಲ್ಲಿ ಯಾಕೋಬನನ್ನ ಮತ್ತೊಂದು ಹೆಸರಿಂದ ಕರೆಯಲಾಗ್ತಿದೆ. ಆತನ ಹೆಸರು ಇಸ್ರೇಲ್. ಇಸ್ರೇಲ್ ಎಂಬುದಾಗಿ ಕರೆಯುವಂತಹ ಯಾಕೋಬನು ಅವನು ಆಗ ಅವನ ಕುಟುಂಬವು ಗೋಷನ್ ಪ್ರಾಂತ್ಯದಲ್ಲಿ ವಾಸಿಸುತ್ತಿದ್ದಾಗ ಅವರು ಯಥೇಚ್ಛವಾದ ಆ ಏಳಿಗೆಯನ್ನ ಹೊಂದಿದ್ದಾರೆ. ಯಾಕೋಬನ ಕುಟುಂಬ ತುಂಬಾ ಆ ದೊಡ್ಡದಾಗಿ ಮಾರ್ಪಾಡ್ತಾ ಮಾರ್ಪಾಡಾಗ್ತಿದ್ದು. ಸೊ ಈಗ ಯಾಕೋಬನು ಹದಿನೇಳು ವರ್ಷಗಳ ಕಾಲ ತನ್ನ ಕುಟುಂಬದೊಂದಿಗೆ ಅಂದರೆ ಜೋಸೆಫನೊಂದಿಗೆ ವಾಸ ಮಾಡಿದ್ದಾರೆ. ಇದರಿಂದಾಗಿ ಈಗ ಯಾಕೋಬನಿಗೆ ನೂರ ನಲವತ್ತೆರಡು ವರ್ಷ ವಯಸ್ಸಾಗಿದೆ. ಸೊ ಯಾಕೋಬನು ಅನಾರೋಗ್ಯಕ್ಕೆ ತುತ್ತಾಗಿದ್ದಾನೆ. ಜೋಸೆಫನು ತನ್ನ ಇಬ್ಬರು ಗಂಡು ಮಕ್ಕಳನ್ನ ಆ ಯಾಕೋಬನ ಬಳಿಗೆ ಕರ್ಕೊಂಡು ಹೋಗುತ್ತಾ ಹೋಗಿದ್ದಾನೆ. ಇಲ್ಲಿ ಯಾಕೋಬನು ಅಂದ್ರೆ ಇಸ್ರೇಲ್ ಇಸ್ರೇಲನು ಜೋಸೆಫನ ಮಕ್ಕಳನ್ನು ನೋಡಿ, ನಿನ್ನ ಮಕ್ಕಳನ್ನ ನನ್ನ ಬಳಿ ಕರ್ಕೊಂಡ್ ಬಾ, ನಾನು ಅವರನ್ನ ಆಶೀರ್ವದಿಸ್ತೇನೆ. ಏಕೆಂದ್ರೆ ಇಸ್ರೇಲನು ಅಂದ್ರೆ ಯಾಕೋಬನು ಮುದುಕನಾಗಿದ್ದಾನೆ, ಅವನಿಗೆ ಕಣ್ಣು ಕೂಡ ಕಾಣಿಸ್ತಿಲ್ಲ, ಅವನ ದೃಷ್ಟಿ ಹೋಗಿದೆ. ಸೊ ಅದರಿಂದ ಜೋಸೆಫನು ತನ್ನ ಇಬ್ಬರು ಗಂಡು ಮಕ್ಕಳನ್ನ ತಂದೆ ಹತ್ರ ಕರ್ಕೊಂಡು ಹೋಗ್ತಾ ಇದ್ದಾನೆ. ಈಗ ಇಸ್ರೇಲ್ ಎಂಬುದಾಗಿ ಕರೆಸಿಕೊಳ್ಳುವ ಯಾಕೋಬನು ಆ ಹುಡುಗರನ್ನ ಅವರಿಬ್ಬರನ್ನು ಹತ್ತಿರಕ್ಕೆ ಕರೆದು ಅವರಿಬ್ಬರಿಗೆ ಮುತ್ತನ್ನಿಟ್ಟು ಅವರಿಬ್ಬರನ್ನ ತಬ್ಬಿಕೊಳ್ಳುತ್ತಿದ್ದಾನೆ. Praise the Lord, hallelujah. Even ಇಸ್ರೇಲರು ಇಸ್ರೇಲನು ಅಂದರೆ ಯಾಕೋಬನು ತನ್ನ ಜೋಸೆಫನಿಗೆ ಹೇಳ್ತಾನೆ, ನಾನು ನಿನ್ನ ಮುಖವನ್ನ ಮತ್ತೆ ನೋಡ್ತೇನೆ ಎಂಬುದಾಗಿ ಯಾವತ್ತೂ ನಾ ಯೋಚಿಸಿರ್ಲಿಲ್ಲ.
ಆದ್ರೆ ನಿನ್ನನ್ನ ಮತ್ತು ನಿನ್ನ ಮಕ್ಕಳನ್ನ ನೋಡ್ಲಿಕ್ಕಾಗಿ ದೇವರು ನನಗೆ ಒಂದು ಅವಕಾಶವನ್ನ ನೀಡಿದ್ದಾರೆ. ಪ್ರಿಯರೇ, ನಿಮಗೆ ಒಂದು ವಿಷಯ ತುಂಬಾ ಚೆನ್ನಾಗಿ ಗೊತ್ತಿರ್ಬೇಕು. ದೇವರು ನಿಮ್ಮನ್ನು ಆಶೀರ್ವದಿಸಿದಾಗ, ಅವರ ಆಶೀರ್ವಾದ ನಿಮ್ಮ ಮೇಲೆ ಇದ್ದಾಗ ಪ್ರಿಯರೇ, ದೇವರು ನಿಮ್ಮ ನಿರೀಕ್ಷೆಗಳನ್ನು ಮತ್ತು ನಿಮ್ಮ ಕಲ್ಪನೆಯನ್ನು ಕೂಡ ಮೀರುವ ಮೀರ್ ಮೀರಿಸುವಂತಹ ಆ ರೀತಿಯಲ್ಲಿ ನಿಮ್ಮ ಜೀವನದಲ್ಲಿ ಕಾರ್ಯವನ್ನು ಮಾಡ್ತಾರೆ ಎಂಬುದಾಗಿ. Praise the Lord, hallelujah. ಆ ಅದ್ಭುತ ಕಾರ್ಯವನ್ನು ನೆರವೇರಿಸ್ತಾರೆ ಎಂಬುದಾಗಿ ಹೇಳ್ಕೊಳ್ಳಿಕ್ಕೆ ಇದು ಮತ್ತೊಂದು ನಿಮಗೆ ಆ ಜ್ಞಾಪಕ ತರುವಂತ ಕಾರ್ಯವಾಗಿರ್ಬೇಕು. Praise the Lord, hallelujah. So ನಿಮ್ಮ ಮೇಲೆ ದೇವರ ಆಶೀರ್ವಾದ ಇದ್ದಾಗ, ದೇವರು ನಿಮ್ಮನ್ನು ಆಶೀರ್ವದಿಸಿದಾಗ, ಅವರು ನಿಮ್ಮ ನಿರೀಕ್ಷೆಗೂ ಮೀರಿದಂತಹ, ಆ ನಿಮ್ಮ ಕಲ್ಪನೆಗೂ ಮೀರಿದಂತಹ ಆ ರೀತಿಯಲ್ಲಿ ನಿಮ್ಮ ಜೀವನದಲ್ಲಿ ಅದ್ಭುತ ಕಾರ್ಯವನ್ನು ಮಾಡ್ತಾರೆ ಎಂಬುದಾಗಿ ಇದೊಂದು ಮತ್ತೊಮ್ಮೆ ನಿಮಗೆ ನೆನಪಿಗೆ ತಂದುಕೊಳ್ಳುವಂತಹ ಕಾರ್ಯವಾಗಿದೆ ಪ್ರಿಯರೇ. Praise the Lord. ಇಲ್ಲಿ ಯಾಕೋಬನು ತನ್ನ ಮೊಮ್ಮಕ್ಕಳ ಆಶೀರ್ವಾದ ಮಾಡ್ಲಿಕ್ಕಾಗಿ ಸಿದ್ಧವಾಗಿದ್ದಾರೆ. ಮನಸ್ಸಿನ ಜೋಸೆಫನು ತನ್ನ ತಂದೆಯ ಬಲಭಾಗದಲ್ಲಿ ನಿಲ್ಲಿಸಿದ್ದಾನೆ. ಆದ್ರೆ ಇಲ್ಲಿ ಇಸ್ರೇಲ್ ಏನ್ ಮಾಡ್ತಾ ಇದ್ದಾನೆ ಅಂದ್ರೆ, ನನ್ನ ಕೈಗಳನ್ನ ಅದಲು ಬದಲಾಗಿ, ಅಂದ್ರೆ ಆ ಎಂಟು ಮಾರ್ಕ್ ನಲ್ಲಿ ನನ್ನ ಕೈಗಳನ್ನ ಕ್ರಾಸ್ ಆಗಿ ತನ್ನ ಬಲಗೈಯನ್ನ ಕಿರಿಯ ಹುಡುಗನಾದ ಇಫ್ರಾಹಿಂ ಮೇಲೂ ಮತ್ತೆ ತನ್ನ ಎಡಗೈಯನ್ನ ಮನಸ್ಸಿನ ಮೇಲೆ ಇಟ್ಟು ಆಶೀರ್ವಾದ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾನೆ. ಪ್ರಿಯರೇ, ಇಲ್ಲಿ ಮನಸ್ಸು ಚೊಚ್ಚಲ ಮಗ, ಮನಸ್ಸು ಹಿರಿಯ ಮಗ, ಚೊಚ್ಚಲ ಮಗ. ಬಟ್ ಆದ್ರೆ ಆತನ ಆತನು ಚೊಚ್ಚಲ ಮಗನಾಗಿದ್ದರೂ ಕೂಡ ಚೊಚ್ಚಲುತನದ ಹಕ್ಕನ್ನ, ಪ್ರಬಲವಾದ ಆಶೀರ್ವಾದವನ್ನು, ಹೆಚ್ಚಿನ ಆಶೀರ್ವಾದವನ್ನು, ಅಂದ್ರೆ ಆ ಹೆಚ್ಚಿನ ಆಶೀರ್ವಾದ ಬಲವೇ ಆಶೀರ್ವಾದವನ್ನು ಪಡೆದುಕೊಳ್ಳಿಕ್ಕೆ ಆತನು, ಅಂದ್ರೆ ಮನಸ್ಸೇ ಚೊಚ್ಚಲ ಮಗನಾಗಿದ್ರು ಕೂಡ ಯಾಕೋಬನು ಮನಸ್ಸಿನ ಮೇಲೆ ತನ್ನ ಎಡಗೈಯನ್ನು ಇಡ್ತಾನೆ. ಈ ಕಾರ್ಯ ನಡೀತಿರುವಂತ ನಡೀತಿರುವಂತಹ ಆ ಸಂದರ್ಭದಲ್ಲಿ ಜೋಸೆಫನು ಅಲ್ಲೇ ಇದ್ದಾನೆ. ಜೋಸೆಫನು ತನ್ನ ತಂದೆಯ ಕೈಗಳನ್ನು, ತನ್ನ ತಂದೆಯ ಬಲಗೈಯನ್ನು ಆತನು ತೆಗೆದು ಇಫ್ರಾಹಿಂ ಮೇಲೆ, ಇಫ್ರಾಹಿಂ ತಲೆ ಮೇಲೆ ಇರುವುದನ್ನ ಅರಿತುಕೊಂಡನು. ಸೊ ಅವನೇನ್ ಮಾಡ್ತಾ ಇದ್ದಾನೆ ಅಂದ್ರೆ, ಅವನು ಭಾವಿಸಿದ ಮನಸ್ಸೇ ಎಂಬುವವನು ನನ್ನ ಚೊಚ್ಚಲ ಚೊಚ್ಚಲು ಮಗ ನನ್ನ ಬಲಭಾಗದಲ್ಲಿ ನೆಲೆಸಿದ್ದಾನೆ, ಈ ನನ್ನ ತಂದೆ ನನ್ನ ಮಗನನ್ನು ಇಫ್ರಾಹಿಂ ನನ್ನು ಆಶೀರ್ವದಿಸಬೇಕಾಗಿತ್ತು. ಸೊ ಚೊಚ್ಚಲ ಮಗ ಎಂಬುದಾಗಿ. ಆದ್ರೆ ಇಲ್ಲಿ ಏನ್ ಮಾಡ್ತಾ ಇದ್ದಾನೆ ಅಂದ್ರೆ, ತನ್ನ ಬಲಗೈಯನ್ನು ಮನಸ್ಸೆ ಮೇಲೆ ಇಡಬೇಕಾಗಿತ್ತು, ತನ್ನ ಎಡಗೈಯನ್ನ ಇಫ್ರಾಹಿಂ ಮೇಲೆ ಇಡಬೇಕಾಗಿತ್ತು. ಇದನ್ನು ಅರಿತುಕೊಂಡ ಜೋಸೆಫನು ಒಂದು ಉದ್ವಿಗ್ನ ಪರಿಸ್ಥಿತಿಗೆ ಹೋಗ್ತಾನೆ. ಅವನಿಗೆ ಸಂತೋಷ ಆಗ್ಲಿಲ್ಲ. ಆಗ ಜೋಸೆಫನು ತನ್ನ ತಂದೆಯ ಕೈಯನ್ನಿಡ್ಕೊಂಡು ಇಫ್ರಾಹಿಂ ಮೇಲಿದ್ದಂತಹ ಬಲಗೈಯನ್ನು ತೆಗೆದು ಮನಸ್ಸಿನ ಮೇಲೆ ತನ್ನ ಕೈಯನ್ನ ತೆಗೆದು ಇಫ್ರಾಮ್ ಇಫ್ರಾಮ್ ಮೇಲೆ ಸಲ್ಲಿಸ್ಲಿಕ್ಕಾಗಿ ಕೈಯನ್ನ ನೇರವಾಗಿ ಮಾಡ್ಲಿಕ್ಕಾಗಿ ಅವನು ಪ್ರಯತ್ನ ಪಡ್ತಾನೆ. Praise the Lord. Hallelujah, hallelujah. ಆದರೆ ಇದು ಆದರೆ ತಂದೆ ಅದನ್ನು ನಿರಾಕರಿಸಿ ಹೇಳ್ತಾನೆ, ನನಗೆ ಗೊತ್ತು ಮನಸ್ಸೇ ಮೊದಲು ಹುಟ್ಟಿದವನು. ಹೌದು, ಅವನ ಹಿರಿಯ ಮಗ ಚೊಚ್ಚಲ ಮಗ, ಅವನು ಮಹಾ ವ್ಯಕ್ತಿಯಾಗುವನು, ಅವನು ಅನೇಕ ಜನರಿಗೆ ತಂದೆಯಾಗುವನು. ಆದರೆ ತಮ್ಮನ್ನು ತನ್ನ ಅಣ್ಣನಿಗಿಂತ ಮಹಾ ವ್ಯಕ್ತಿಯಾಗುತ್ತಾನೆ, ಅವನು ಕುಟುಂಬ ಅವನ ಕುಟುಂಬವು ತುಂಬಾ ದೊಡ್ಡದಾಗ್ತದೆ ಎಂಬುದಾಗಿ ಹೇಳ್ದ. Praise the Lord. Hallelujah. So ಪ್ರಭು ಯೇಸು ನಮಗೇನನ್ನ ಕಲಿಸ್ಕೊಡ್ತಾರೆ ಅಂತಂದ್ರೆ ಪ್ರಿಯರೇ, ತಂದೆ ತಂದೆ ದೇವರು ಅದನ್ನೇ ನಮ್ಮ ಜೀವಿತದಲ್ಲಿ ಮಾಡಿದ್ರು. ಪ್ರಭು ಯೇಸು ಶಿಲುಬೆಯಲ್ಲಿ ನೇತಾಡುವಾಗ, ಪ್ರೈಸ್ ಬಿ ಟು ಗಾಡ್, ಪ್ರಭು ಯೇಸು ಧರ್ಮಶಾಸ್ತ್ರದ ಎಲ್ಲಾ ಆಜ್ಞಾ ಆಜ್ಞಾ ವಿಧಿಗಳನ್ನ ಆಜ್ಞೆಗಳನ್ನ ಕೈಗೊಂಡು ನಡೆದು ದೇವರ ಅಂದ್ರೆ ತನ್ನ ತಂದೆಯ ಆಶೀರ್ವಾದವನ್ನ ಸಂಪಾದನೆ ಮಾಡಿದ್ರು. ಬಟ್ ಈಗ ಶಿಲುಬೆ ಮುಂದೆ ನಾವು ನಾನು ಮತ್ತು ನಾವೆಲ್ಲರೂ ನಿಂತಿರುವಾಗ ಪ್ರಿಯರೇ, ನಿಜವಾಗಿ ನಿಜವಾಗಿ ಅಲ್ಲಿ ನೋಡ್ಲಿಕ್ಕೆ ಹೋದ್ರೆ ಆ ಚೊಚ್ಚಲ ಮಗನಾಗಿರುವಂತ ಪ್ರಭು ಯೇಸು ತಂದೆಯ ಆಶೀರ್ವಾದವನ್ನ ಸ್ವೀಕರಿಸಿಕೊಂಡಿದ್ದಾರೆ. ಈಗ ತಂದೆ ಅವರನ್ನು ಆಶೀರ್ವದಿಸಬೇಕಾಗಿತ್ತು. ಎಡಭಾಗದಲ್ಲಿ ನಿಂತಿರುವಂತ ನಾವು ಕಿರಿಯ ಮಕ್ಕಳು, ನಾವು ಪಾಪಿಗಳಾಗಿ ನಿಂತಿದ್ದೇವೆ. Praise Lord. Hallelujah, hallelujah. ಆದ್ರೆ ತನ್ನ ತಂದೆ ಏನ್ ಮಾಡಿದ್ರು? ತನ್ನ ಮಗನ ಮೇಲಿದ್ದ ಆಶೀರ್ವಾದವನ್ನ ತೆಗೆದು ನಮ್ಮ ಮೇಲೆ ಹಾಕಿದ್ರು. ನಮ್ಮಲ್ಲಿದ್ದಂತಹ ಆ ಪಾಪವನ್ನ ತೆಗೆದು ತನ್ನ ಮಗನ ಮೇಲೆ ಹಾಕಿದ್ರು. ಸೊ ತನ್ನ ಮಗನನ್ನು ಪಾಪವನ್ನಾಗಿ ಮಾರ್ಪಡಿಸಿದ್ರು. ನನ್ನನ್ನು ಮತ್ತ ನಿಮ್ಮನ್ನ ನಮ್ಮೆಲ್ಲರನ್ನ ದೇವರು ಆಶೀರ್ವಾದ ಆಶೀರ್ವದಿತರಾಗಿ ಮಾರ್ಪಡಿಸಿದ್ರು. Hallelujah, praise the Lord, hallelujah. So ಅದಕ್ಕಾಗಿ ಈ ನಿಮಿಷದಲ್ಲಿ ನಾವು ಪ್ರಾರ್ಥಿಸೋಣ ಪ್ರಿಯರೇ. ನಾವೆಲ್ಲರೂ ದೇವರು ನಮ್ಮೆಲ್ಲರನ್ನ ನಮ್ಮನ್ನ ಪಾಪದಿಂದ ನಮ್ಮನ್ನ ಬಿಡಿಸಿ, ಅಂದ್ರೆ ಪ್ರಭು ಯೇಸು ಆಶೀರ್ವಾದವಾಗಿದ್ದಾರೆ, ಅವರ ಮೇಲೆ ತಂದೆ ದೇವರ ಆಶೀರ್ವಾದ ಇದ್ದದನ್ನ ಅವರ ಆಶೀರ್ವಾದನ ನಮಗೆ ಕೊಟ್ಟು ತನ್ನ ನಮ್ಮಲ್ಲಿದ್ದಂತ ಆ ಪಾಪದ ಕಾರ್ಯವನ್ನ ಪ್ರಭು ಯೇಸುವಿನಲ್ಲಿ ಹಾಕಿ ನಮ್ಮನ್ನು ಆಶೀರ್ವದಿತರನ್ನಾಗಿ ಈಗಾಗಲೇ ಮಾಡಿದ್ದಾರೆ. ಹೌದು ಯೇಸುವೆ, ಈ ಒಂದು ಸಮಯವನ್ನ ನಮಗೆ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ಯೇಸುವೆ, ಈ ಸಮಯದಲ್ಲಿ ನೀವು ನಮಗೆ ಯಾವುದನ್ನ ಸರಳವಾಗಿ ಕಲಿಸಿಕೊಟ್ಟಿದ್ದೀರೋ ನೀವು ಅದನ್ನ ನಾವು ಇನ್ನೂ ನಮ್ಮ ಜೀವಿತದಲ್ಲಿ ಅದನ್ನ ಅಳವಡಿಸಿಕೊಂಡು ಅದನ್ನ ಅದರ ಆಳ ಆಳವನ್ನ ನಾವು ಇನ್ನೂ ಅದನ್ನ ಅರಿತುಕೊಳ್ಳುವಂತೆ ಯೇಸುವೆ ಈ ಒಂದು ತರಗತಿಯನ್ನ ತರಗತಿ ನಡೆಸಿಕೊಡುವಂತ ನನ್ನ ಸಹೋದರನನ್ನ ನನ್ನ ಬ್ರದರನ್ನ ಯೇಸುವೆ ನಿಮ್ಮ ಪರಿಶುದ್ಧ ಕಾಲಿಗೆ ಒಪ್ಪಿಸಿಕೊಡ್ತಾ ಈ ನಿಮಿಷದಲ್ಲಿ ನಾವೆಲ್ಲರೂ ನಿಮ್ಮನ್ನು ಸ್ತುತಿಸಿ ಆರಾಧಿಸಲು ಹೋಗ್ತಾ ಇದ್ದೀವಿ. Hallelujah, hallelujah. Thank you Jesus. We praise you Jesus. ಎಲ್ಲರೂ ಅನ್ಮ್ಯೂಟ್ ಮಾಡ್ಕೊಂಡು ಬಾಯಿ ತೆರೆಸಿಸೋಣ ಪ್ರಿಯರೇ. Hallelujah, hallelujah.